ಈ ಪುಸ್ತಕ ತುಂಬಾ ಚೆನ್ನಾಗಿದೆ ಸರ್. ನಾನು ಈಗ ತಾನೇ ನೋಡಿದೆ. ನನ್ನ ಮೇಲೆ ತುಂಬಾ ಪ್ರಭಾವ ಬೀರಿತು. ಸೀರಿಯಸ್ಲಿ, ನಿಮ್ಮ ಪರಿಚಯ ಆಗಿದ್ದು ಇದೇ ಮೊದಲನೇ ಬಾರಿ ಮತ್ತು ನಾನು ಹಿಂದೆಂದೂ ಇಷ್ಟು ಎಕ್ಸೈಟ್ ಆಗಿರಲಿಲ್ಲ. ನೀವು ಈ ಪುಸ್ತಕ ಬರೆಯಲು ಕಾರಣ ಏನು? ಯಾಕೆ ಕೇಳ್ತಿದ್ದೀನಂದ್ರೆ, ಬಾಣ ಹೊಡೆದಂತೆ ತುಂಬಾ ನೇರವಾದ ಮಾತುಗಳಿವೆ.
ಹೌದು, ನೇರವಾದ ವಿಷಯಗಳನ್ನು ಹೇಳಬೇಕಿತ್ತು ಮತ್ತು ಓದುಗರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ರೀತಿಯಲ್ಲಿ ಹೇಳಬೇಕಿತ್ತು. ಯಾಕಂದ್ರೆ ಏನಾದ್ರೂ ಅದು ತುಂಬಾ ಉದ್ದವಿದ್ದು ಓದುಗರಿಂದ ಒಂದು ನಿರ್ದಿಷ್ಟ ಆಳದ ಗಮನ ಮತ್ತು ಒಂದು ನಿರ್ದಿಷ್ಟವಾದ ಕಮಿಟ್ಮೆಂಟ್ ಆಫ್ ಟೈಮ್ ಅನ್ನು ಡಿಮಾಂಡ್ ಮಾಡಿದರೆ ಓದುಗರಿಗೆ ಸುಲಭವಾಗಿ ದೂರ ಸರಿಯೋಕೆ ಒಂದು ನೆಪ ಸಿಗುತ್ತೆ. ಹಾಗಾಗಿ ನನಗೆ ಒಂದು unavoidable ಆಗುವಂತಹದ್ದು, ನೀವು ಓದಲೇಬೇಕು ಅಂತ ಅನ್ನಿಸುವಂತಹ ಒಂದು ಪುಸ್ತಕ ಬೇಕಿತ್ತು.
ನಿಮಗೆ ಗೊತ್ತಾ, ನಾನು ಲೇಖಕರಿಂದ signature ತಗೋತಾ ಇರೋದು ಇದೇ ಮೊದಲು. ನಾನು ಇದನ್ನ ಬರೀ ಮೂವೀಸ್ನಲ್ಲಿ ನೋಡಿದ್ದೆ. ಆದರೆ ಯಾವ ಪುಸ್ತಕವೂ ನನ್ನನ್ನ ಈ ರೀತಿ ಎಕ್ಸೈಟೆಡ್ ಮಾಡಿರಲಿಲ್ಲ. ಲೈಕ್ ಸೀರಿಯಸ್ಲಿ, ನೀವು ಏನೋ ಇದ್ದೀರಿ ಅಂತ ನಾನು ಹೇಳಲೇಬೇಕು. ನಾನು ಸುಲಭವಾಗಿ ಜನರಿಗೆ ಹೊಗಳಲ್ಲ.
ಕೇಳಿ ಖುಷಿಯಾಯಿತು, ಖುಷಿಯಾಯಿತು.
ನಾನು ಈ ಪುಸ್ತಕ ಮತ್ತು ಈ ದಿನ ಎಂದಿಗೂ ಮರೆಯೋದಿಲ್ಲ.
ಖುಷಿಯಾಯಿತು, ಖುಷಿಯಾಯಿತು.
Thank you, thank you, thank you.
ಸ್ವಾಗತ.